ಬಂದಿರಿ?
ನಾವು ಗೋಕಾಕ ತಾಲೂಕ ನಾಗನೂರ್ ರೀ.
ಹೌದ್ರಿ.
ಹ್ಞೂ ರೀ.
ಎಷ್ಟು ವಾರ ಆಯ್ತ್ರಿ ಬರ್ಲಾಕತ್ತಿ?
ನಾವು ಐದು ವಾರ ಆತ್ರಿ.
ಈಗ ನೀವು ಎದ್ರಸಿಂದ ಬಂದಿರಿ?
ನಾವು ಖಾಲಿ ಸಂಬಂಧ ರೀ.
ಹಾಂ ರೀ.
ಹ್ಞೂ ರೀ.
ಕಲ್ಯಾಣ ನಿಮ್ಗೆ ಎಷ್ಟು ವಾರನ ಕಡಿಮೆ ಅದಾವ್ರಿ?
ನಮ್ದೇನ ಒಟ್ಟು ಮೂರ್ ವಾರ ನನಗ್ರಿ ಬರಾಬರಿ ಆಗಿತ್ರಿ. ಒಂದ್ ವಾರ ಮಳೆ ಐತ್ರಿ, ಹೊಳಿ ಬಂದ ಸುಳ್ಳಾಗಿತ್ರಿ.
ಹಾಂ ರೀ.
ಇದ್ ನಾಲ್ಕ ನಾಲ್ಕು ವಾರದಾಗ ಮತ್ತೆ ಬುಲೋರ್ ತುಂಬಂದ್ರಿ ಬರತ್ರಿ.
ಹಾಂ ರೀ.
ಮತ್ತ್ ಇದ ಐದನೇ ವಾರ ರೀ.
ಈಗ ಪೂರಾ ಕಡಿಮೆ ಆಗ್ಯದ.
ಈಗ ಏನಿಲ್ಲ.
ಮೊದಲು ಹೆಂಗ್ ತ್ರಾಸ ಇತ್ತು ನಿಮ್ಗೆ, ಈಗ ಹೆಂಗ?
ಏ ಮೊದಲ್ರಿ ಸುಳ್ಯಾಗ ಊಟ ಮಾಡ್ಬೇಕಾರ್ರಿ ಕಾಲ್ ಉದ್ದ ಬಿಟ್ಟು ಕುಡ್ಬೇಕ್ರಿ.
ಹಾಂ ರೀ. ಹಾಂ ರೀ.
ಮತ್ತೆ ಇವ್ ನಡ್ಕೊ ಹರಿಯಾಡ್ಬೇಕಾರ ಒಟ್ಟ ಕಾಲ್ ಇಲ್ಲಿಂದ ಆಟ ಹೋಗ್ಬೇಕಾದ್ರೆ ರಗಡೆ ಆಗಿತ್ತ ನಾ ಸುಳ್ಯಾಗ.
ಹ್ಮ್ ಈಗ ಏನೂ ಇಲ್ಲ, ಕೆಲಸ ಪಲಸ ಎಲ್ಲ ಮಾಡ್ತೀರಿ?
ಈಗೇನಿಲ್ರಿ, ಎಲ್ಲ ಕಸ ಅದ್ ಕಸ ತೆಗಿಬೇಕಾದ್ರ ಕಾಲ್ ಉದ್ದ ಬಿಟ್ಟು ತೆಗಿಬೇಕ್ರಿ.
ಹಾಂ ರೀ.
ಈಗ ಅಂತಂದ್ರ ಚಚ್ಚಾಗ ದಗದ ಬಡದ್ರ ನನಗೆ ಚಾಯಿಗೆ ನಿದ್ದೆ ಹತೈತಿ, ಕಾಲು ಯಾಕೆ ಅನ್ನೋದಿಲ್ಲ.
ಹಾಂ ರೀ.
ಮತ್ತೊಂದ್ ಕೊಡ ನೀರ್ ಹೊತ್ರ
ಆರಾಮಾಗ್ಯದ್ರಿ.
ಅರಕೆರೆದಿಂದ ಬಂದ್ರಿ.
ಅರಕೆರೆದಿಂದ ಬಂದಿರಿ. ಎಷ್ಟು ವಾರ ಆಯ್ತ್ರಿ?
ಈಗ ಐದನೇ ವಾರ ಇದು.
ನಿಮ್ ಮೊದಲ ಬ್ಯಾನ್ ಹೆಂಗಿದ್ದು, ಈಗ ಹೆಂಗದಾವ?
ಈಗ ಆರಾಮ್ ಅದ್ರಿ.
ಆರಾಮಾಗ್ಯದ್ರಿ. ನೀವು ಯಾವ
ಎಲ್ಲಾ ಎಲ್ಲಾ ದವಾಖಾನೆ ಫವಾಖಾನೆ ಎಲ್ಲ ಮಿಕ್ಕಿ ಮುತ್ತನ್ ಬಳಿ ಬಂದು ಈಗೆಲ್ಲ ಆರಾಮಾಗಿದೇವ್ ನೋಡ್ರಿ.
ಏ ಚಲೋ ಆತ್ರಲ್ಲ.
ಎಲ್ಲ ಎಲ್ಲ ಮಾಡಿ ಎಲ್ಲ ಶಿಸ್ತಾಗಿ ಬಿಟ್ಟದ್ರಿ. ಈಗ ಆರಾಮ್.
ಅಜ್ಜಾರ ಚಲೋ ಬಿಡ ನಮ್ಗೆಲ್ಲ.
ಯಾವಾದು ಮಾಡಿದ್ರು ಸ್ವಚ್ಛ ಇದ್ದಿದ್ದಿಲ್ರಿ. ಇಲ್ಲಿ ಯಾವ್ದು ಮಾಡ್ಬೇಕು ಯಾವ್ದು ಇಲ್ಲ ಅನ್ನಂತದ್ ಪೂರಾ ಬಿಟ್ಟು ಆಸೆ ಬಿಟ್ಟೆ ಕೂತಿದೇವ್ರಿ. ಈಗ ಇಲ್ಲಿ ಬರ್ಬೇಕು ಶಿವನಿಗೆ ಅಮೋಘಸಿದ್ಧ ಮುತ್ಯಾನ್ ಬಲ್ಲಿ ಆಯ್ತಿ ಹಿಂಗ ಆದ ನಾನ ನಾವು ಬಂದ್ ಕೇಸಿನ ಮಾಡಿದ್ಕ ಈಗ
ಹಾಂ ರೀ.
ನಮ್ಮ ಸಾರ್ಥಕ ಅದು.
ಈಗ ಸ್ವಾರ್ಥಿಕ ಅಗದಿ ಆನಂದ ಆಗಿಬಿಟ್ಟದ್ರಿ. ಮುತ್ಯನ ಆಶೀರ್ವಾದದಿಂದ ಅಗದಿ ಆನಂದ ಆಯ್ತು ನೋಡ್ರಿ. ಈಗ ಹಾ ಈಗ ಈಗ ಕಡಿಮೆ ಆಗ್ಯದ.
ಆನಂದ ಆಗ್ಯದಲ್ರಿ, ಕಡಿಮೆ ಆಗ್ಯದಲ್ರಿ?
ಏ ನೂರಕ್ ನೂರ್ ಕಮ್ಮಿ ಆಗೈತ್ರಿ.
ನೂರಕ್ ನೂರು ಕಡಿಮೆ ಆಗ್ಯದಲ್ರಿ?
ನೂರಕ್ ನೂರ್ ಕಮ್ಮಿ ಆಗೈತಿ. ಏ ಬಾಳ ತ್ರಾಸ ರೀ.
ತ್ರಾಸ್ ಬಾಳ ತ್ರಾಸ ಅಂದ್ರಿ, ನಾಲ್ಕೈದು ತ್ರಾಸ ಇದ್ದಿದ್ದಿಲ್ರಿ ಎಲ್ಲ.
ಎಲ್ಲಾ ದವಾಖಾನೆ ತೋರ್ಸಿ ಏನೋ ಆರಾಮ್ ಆಗ್ತಿದಿಲ್ಲ.
ಹಾಂ ರೀ.
ಇಲ್ಲಿ ಬಂದ್ ಮ್ಯಾಗ ಏನಾರ ಎರಡನೇ ವಾರದಾಗೆ ಅವ್ರಿಗೆ ಆರಾಮ್ ಅನ್ಸಾಕತ್ರಿ. ಅಂದ್ರ ನಾವು ಈಗ ಐದನೇ ವಾರ ಇದು ಬರತ್ತೇವ್ರಿ ಕಂಟಿನ್ಯೂ. ಯಾಕ ಮುತ್ಯಾಗ ಬಂದ್ ಏನ್ ನಮಸ್ಕಾರ ಮಾಡೋದಕ್ಕೆ ಏನ್ ಆಗೋದಿಲ್ಲ.
ಏ ನಾವು
ನಾವು ಕಾಲ್ ನೋವು, ಕೈ ನೋವು, ಸೊಂಟ ನೋವು ಭಾಳ ಆತ್ರಿ.
ಹಾಂ ಹಾಂ
ಚಕ್ಮುಕ್ಲಕ್ಕಿಂದ ಊಟ ಮಾಡಕ್ ಬರ್ದಿಲ್ಲ ನಮಗೆ.
ಹಾಂ ರೀ. ಈಗ ರೀ?
ಅದು ಈಗ ಚೇರಿನ ಮೇಲೆ ಊಟ ಮಾಡ್ತೀವಿ. ಈಗ ಚಕ್ಮುಲ್ಕಿಂದ ಊಟ ಮಾಡ್ತೀನಿ ರೀ.
ಹ್ಮ್ ಕಡಿಮೆ ಆಗ್ಯದಲ್ರಿ ನಿಮ್ಗೆ?
ಮೂರನೇ ವಾರ ಈಗ ಬಂದಿರೋದು. ಎರಡನೇ ವಾರಾಗ ಕಮ್ಮಿ ಆತು, ನಾನು ಬ್ಯಾಡ ಬಿಡು ಅಂತ ಬಿಟ್ಟೆ. ನಮ್ಮ ಹುಡುಗಿದ್ದ ಏ ಮೂರನೇ ವಾರ ಬಾ ಅಂತ ಹೇಳಿದ್ರು.
ಹಾ, ಕಡಿಮೆ ಆಗ್ಯದ್ರಿ.
ಕಡಿಮೆ ಆಗೈತ್ರಿ, ಏನು ಪ್ರಾಬ್ಲಮ್ ಇಲ್ಲ, ಆಮೇಲೆ ಆರಾಮಾಗೈತ್ರಿ.
ಏನು ಪ್ರಾಬ್ಲಮ್ ಇಲ್ಲ, ಆರಾಮ್ ಆಗ್ಯದಲ್ರಿ? ಯಾವ ಮಟ್ಟಕ್ಕೆ ಬಂದಿರಿ?
ನಾವು ಅಮಾವಾಸ್ಯೆ.
ಒಂದು ಆರ್ ಮಂದಿ ಕರ್ಕೊಂಬಂದಿರಿ. ಅವ್ರಿಗೆ ಆರಾಮ ಆದ್ಮೇಲೆ ಮತ್ತೊಂದು ಹದ್ನಾಲ್ಕು ಮಂದಿ ಕರ್ಕೊಂಬಂದ್ರಿ.
ಹಾ ಹಾ ಹ್ಮ್
ಅವ್ರಿಗೆಲ್ಲ ಆರಾಮ ಆಯ್ತ್ರಿ, ಏನ್ ಪ್ರಾಬ್ಲಮ್ ಇಲ್ಲ, ಫುಲ್ ರಿಕವರಿ ಆಗಿದೆ.
ಹಾ ರೀ.
ಆಮೇಲೆ ಅವರಿಗೆ ಓಡಾಡಕ್ ಆಗ್ತದಿಲ್ಲ.
ಹಾ ಹಾ ರೀ.
ನಮ್ ಮಿಸಸ್ತೆ ಐದು ಲಕ್ಷ ಕೇಳಿದ್ರಿ
ಹಾ
ಅಯ್ಯಪ್ಪ.
ಆಸ್ಪತ್ರೆಯಲ್ಲಿ, ಬೆಂಗಳೂರಲ್ಲಿ ಐದು ಲಕ್ಷ ಕೇಳಿದ್ರು.
ಹಾ
ಹಾ ರೀ.
ನಿಮ್ಮ ಮೊಣಕಾಲು ಎಲ್ಲ ಸೌದ್ ಬಿಟ್ಟವು, ಏನು ಇದ್ ಮಾಡಕ್ಕಾಗಲ್ಲ, ಚಿಪ್ ಹಾಕ್ಬೇಕು, ಐದ್ ಲಕ್ಷ ಆಗುತ್ತೆ ಅಂತಂದ್ರು.
ಹಾ ರೀ. ಹಾ ರೀ.
ಆಮೇಲೆ ಬೇರೆಯವರು ಆಪರೇಷನ್ ಮಾಡಿಸಿದ್ರೆ ಸರಿ ಹೋಗಲ್ಲ, ಅವ್ರು ನಡ್ಯಕ್ಕಾಗಲ್ಲ, ಕುಂತಲ್ಲೇ ಕುಂದ್ರಬೇಕಂತ ಹೇಳಿದ್ರು.
ಹಾ ಹಾ
ಹಂಗಾಗಿ ಮತ್ತೆ ಇಲ್ಲಿ ಯಾರೋ ಒಬ್ರು ಬ್ಯಾರ್ಯಾರು ಗುಣಮುಖ ಆಗಿದ್ ಕೇಳಿ ನೋಡಿ ಇಲ್ಲಿ ಬಂದಿರಿ ನಾನು ಕರ್ಕೊಂಡು.
ಹಾ.
ನಮ್ಮ ಮಿಸಸ್ ಆರಾಮ ಆದ್ಮೇಲೆ ನಾನ್ ಬೇರೆಯವ್ರಿಗೆಲ್ಲ ಹೇಳಿ ಮತ್ತೆ ನಾನು ಒಂದ್ ಹದ್ನಾಲ್ಕು ಮಂದಿ ಕರ್ಕೊಂಡ್ ಬಂದೀನಿ. ಹೌದು, ಅಮೋಘ ಸಿದ್ದೇಶ್ವರ
ನೀವು ಯಾವ ಮಟ್ಟಕ್ಕೆ ಬಂದಿದ್ರಿ? ಯಾವ ಊರ್ರಿ?
ಶಿವನಿಗೆ.
ಶಿವಣಿಗಿ, ಶಿವಣಿಗಿ ಮಠಕ್ಕೆ ಬಂದೀನಿ.
ಕಡಿಮೆ ಆಗ್ಯದ್ರಿ?
ಕಡಿಮೆ ಆಯ್ತ್ರಿ, ಏನ್ ಪ್ರಾಬ್ಲಮ್ ಇಲ್ರಿ, ಬಹಳ ಚೆನ್ನಾಗ್ ಆಯ್ತ್ರಿ. ಅವ್ರಿಗೆ ಐದು ಲಕ್ಷ ಕೇಳಿದ್ರು ಕೂಡ ಆರಾಮ್ ಆಗಲ್ಲ ಅಂತ ಹೇಳಿದ್ರಿ, ಇವಾಗ ಚೆನ್ನಾಗಿದ್ರಿ.
ಹಾ. ನೀವ್ ಯಾವ ನೀವು ಯಾವ ಊರಿಂದ?
ನಮ್ದು ಕೊಟ್ಟೂರ, ಕೊಟ್ಟೂರು ತಾಲೂಕ್ ರೀ, ಬಳ್ಳಾರಿ ಡಿಸ್ಟಿಕ್, ಆ ಹೊಸಕೋಟೆ ಹೇಳ್ರಿ ನಮ್ದು, ಹೊಸಕೋಟೆಯಿಂದ ಬಂದಿದ್ರಿ.
ಹಾ ಹಾ ಹಾ. ಮತ್ತೆ ನಿಮ್ದ್ರಿ?
ಏನೂ ಕೇಳಿಸಲ್ಲ.
ಹಾ ರೀ.
ಇವಾಗ ಇಲ್ಲಿ ಬಂದು ಇವಾಗ ಹದಿನೈದು ದಿನ ಆಯ್ತು ರೀ ಇಲ್ಲಿ.
ಹಾ ರೀ.
ಎರಡು ಟೈಮ್ ಆಯ್ತು ರೀ ಔಷಧಿ ಹಾಕೊಳಕ.
ಹ್ಮ್
ಇವಾಗ ಒಂದು ಐವತ್ತು ಪರ್ಸೆಂಟೇಜ್ ಕಿವಿ ಕೇಳಕತ್ತಿದೆ ಎರಡು ಕಡೆಯಿಂದ.
ಕೇಳಕ.
ಹಾಂ, ಅದಕ್ಕೆ ಮತ್ತೆ ಇವಾಗ ಮತ್ತೆ ಬಂದೀವಿ, ಅಮೋಘ ಸಿದ್ದೇಶ್ವರ ಮಠಕ್ಕೆ ಬಂದೀವಿ ರೀ.
ಹಾ ರೀ.
ಮತ್ತೆ ಇನ್ನೊಂದು.